ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹನುಮಂತನ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಉತ್ತರ ಕರ್ನಾಟಕದ ಈ ಹುಡುಗ ಇಂದು ರಿಯಾಲಿಟಿ ಶೋಗಳ ಟಿ ಆರ್ ಪಿ ಕಿಂಗ್ ಆಗಿರೋ ಬಗ್ಗೆಯೇ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಆದರೆ ಅದಕ್ಕೂ ಮುಂಚೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂಥ ಸರಿಗಮಪ ರಿಯಾಲಿಟಿ ಶೋ ಸಿಂಗಿಂಗ್ ಕಾರ್ಯಕ್ರಮದ ಮೂಲಕ ಮೊದಲ ಬಾರಿಗೆ ಹನುಮಂತ ರಿಯಾಲಿಟಿ ಶೋ ಒಂದರಲ್ಲಿ ಕಾಣಿಸಿಕೊಳ್ತಾನೆ. ಆನಂತರ ಆತ ಹಾಡುಗಾರಿಕೆಯಲ್ಲಿ ಎಲ್ಲ ಜಡ್ಜಸ್ಗಳ ಮನ ಗೆದ್ದು ಇಡೀ ಕರ್ನಾಟಕದ ಮನೆ ಮಾತಾಗ್ತಾನೆ. ಆತನ ಮುಗ್ಧತೆ ಹಾಗೆ ಆತನ ಇನ್ನೋಸೆನ್ಸ್ನಿಂದಾಗಿಯೇ ಜನ ಆತನನ್ನು ಹೆಚ್ಚೆಚ್ಚು ಇಷ್ಟಪಡ್ತಾರೆ. ಆನಂತರ ಜೀ ಕನ್ನಡದಲ್ಲೇ ಪ್ರಸಾರವಾದಂಥ ಭರ್ಜರಿ ಬ್ಯಾಚುಲರ್ಸ್ನಲ್ಲೂ ಕೂಡ ಆಡ್ತಾನೆ, ಅಂದರೆ ಪಾರ್ಟಿಸಿಪೇಟ್ ಮಾಡ್ತಾನೆ. ಹಾಗೆ ಹಸೀನಾ ಅನ್ನುವಂಥ ಹುಡುಗಿ ಜೊತೆಗೆ ತುಂಬ ಚೆನ್ನಾಗಿ ಆತ ಕೋಆರ್ಡಿನೇಷನ್ದಾಗಿ ಮತ್ತಷ್ಟು ಎಂಟರ್ಟೈನ್ಮೆಂಟನ್ನು ಮಾಡ್ತಾನೆ. ಅಲ್ಲಿಂದ ಆತನಿಗೆ ಮೇಯ್ನ್ ಸಿಕ್ಕಿದ್ದೇ ಬಿಗ್ ಬಾಸ್ ಕಾರ್ಯಕ್ರಮ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವಂಥ ಸೀಸನ್ ಲೆವೆನ್ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಹನುಮಂತ ಎಂಟ್ರಿ ಕೊಡ್ತಾನೆ. ಆದರೆ ಆತ ಬಂದಿದ್ದೇ ಬಂದಿದ್ದು ತುಂಬ ಚೆನ್ನಾಗಿ ಬಂತು ಬಿಗ್ ಬಾಸು. ಇತರ ಯಾವ ಸ್ಪರ್ಧಿಗಳು ಇಷ್ಟ ಆಗದಿದ್ದರೂ ಕೂಡ ಹನುಮಂತ ಅಂತೂ ತುಂಬ ಜನರಿಗೆ ಇಷ್ಟ ಆದ. ಅದರಲ್ಲೂ ಕೂಡ ಆತನ ಮುಗ್ಧತೆ ಮತ್ತು ಪ್ರಾಮಾಣಿಕತೆ, ಆತ ನೈಜವಾಗಿ ಇರೋದನ್ನು ನೋಡಿದ ಅಭಿಮಾನಿಗಳು ತುಂಬಾ ಇಷ್ಟಪಟ್ಟಿದ್ದರು. ಕೊನೆಗೆ ಆತ ವಿನ್ನರ್ ಕೂಡ ಆಗಿದ್ದಾನೆ. ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂಥ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಭಾಗಿಯಾಗ್ತಿದ್ದಾನೆ. ಆದರೆ ಇದೆಲ್ಲಕ್ಕಿಂತ ಆತನಲ್ಲಿ ಮೆಚ್ಚುವಂಥ ಗುಣ ಏನಪ್ಪ ಅಂತಂದರೆ, ಸಾಲು ಸಾಲು ರಿಯಾ ಸಾಲು ಸಾಲು ರಿಯಾಲಿಟಿ ಶೋಗಳು ಸಿಗ್ತಾ ಇವೆ, ಸಾಲು ಸಾಲಾಗಿ ಅವನಿಗೆ ಆಪರ್ಚುನಿಟಿಗಳು ಬರ್ತಾ ಇದ್ದಾವೆ. ಆದರೆ ಎಲ್ಲೂ ಕೂಡ ಹನುಮಂತ ತನ್ನ ನೈಜ ಗುಣವನ್ನು ಮಾತ್ರ ಕಳ್ಕೊಂಡಿಲ್ಲ. ಎಂದಿಗೂ ಕೂಡ ಒಂದು ಅಂಗಿ ಒಂದು ಲುಂಗಿಯಲ್ಲೇ ಎಲ್ಲ ಕಾರ್ಯಕ್ರಮಗಳನ್ನು ಸುತ್ತಾಡ್ತಾನೆ. ಅದರಲ್ಲೂ ಇತ್ತೀಚೆಗೆ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರೇ ಹನುಮಂತನನ್ನು ವೇದಿಕೆ ಕರೆದು, ಈ ಉತ್ತರ ಕರ್ನಾಟಕದ ಹುಡುಗ ನಮ್ಮ ಹೆಮ್ಮೆ ಅಂತ ಹೇಳಿ ಅವನಿಗೆ ಶುಭಾಶಯವನ್ನು ಕೋರಿದರು. ಅದರಲ್ಲೂ ಕೂಡ ಬಿಗ್ ಬಾಸ್ ವಿನ್ ಆದಮೇಲೆ ಮೀಟ್ ಆಗಿರುವಂಥ ಜೋಶಿ ಅವರು, ಈತ ನನ್ನ ಕ್ಷೇತ್ರದಲ್ಲೇ ಬರುವಂಥ ಹುಡುಗ ಈಗ ಬಿಗ್ ಬಾಸನ್ನು ಗೆದ್ದಿದ್ದಾನೆ ಎಂದು ತುಂಬು ಹೃದಯದಿಂದ ಹೇಳ್ಕೊಂಡಿದ್ರು. ಆದರೆ ಹನುಮಂತನಿಗೆ ನಿಜಕ್ಕೂ ಕೂಡ ಎಲ್ರಿಗೂ ಇಷ್ಟ ಆಗ್ತಾ ಇರುವ ಹಾಗೆ ಇನ್ನೊಂದು ಹೇಳ್ಬೇಕಂತಂದರೆ, ಇದರಲ್ಲೂ ಅಷ್ಟೇ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಭಾಗಿಯಾಗ್ತಾ ಇರುವಂಥ ಹನುಮಂತನ ಬಗ್ಗೆ ಯೋಗರಾಜ್ ಭಟ್ರು ಕೂಡ ಒಂದೊಳ್ಳೆ ಮಾತನ್ನು ಹೇಳಿದರು. ಏನಂದರೆ, ಹನುಮಂತ ನನಗೂ ತುಂಬ ಕೂಡ ತುಂಬ ಇಷ್ಟ ಆಗ್ತಾನೆ, ಯಾಕಂದರೆ ಆತ ಯಾವುದೇ ಬದಲಾವಣೆಯನ್ನು ಮಾಡಿಕೊಂಡಿಲ್ಲ. ಮೊದಲು ಹೇಗಿದ್ನೋ ಈಗಲೂ ಹಾಗೆ ಇದ್ದಾನೆ, ಅದಕ್ಕೆ ಹೆಚ್ಚು ಇಷ್ಟ ಆಗ್ತಾನೆ ಅಂತ ಹೇಳಿದರು. ಹೀಗೆ ಹನುಮಂತ ಮತ್ತಷ್ಟು ಕಾರ್ಯಕ್ರಮಗಳಿಗೆ ಹೋಗಲಿ. ಅದು ಅಲ್ಲದೆ ಬಿಗ್ ಬಾಸ್ ಬಳಿಕ ಆತ ಹೆಚ್ಚೆಚ್ಚು ಆಪರ್ಚುನಿಟಿಗಳನ್ನು ಪಡಿತಾ ಇದ್ದಾನೆ. ರಾಜಕೀಯ ನಾಯಕರು ಕೂಡ ಆತನನ್ನು ಭೇಟಿಯಾಗಿ ಮೆರವಣಿಗೆಯನ್ನು ಮಾಡ್ತಿದ್ದಾರೆ. ನಿಮಗೂ ಕೂಡ ಹನುಮಂತ ಮತ್ತಷ್ಟು ಎತ್ತರಕ್ಕೆ ಬೆಳೀಬೇಕು ಅನಿಸಿದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು.